ಗಂಗಾವತಿ ಗ್ರಾಮದೇವತೆ ಜಯ ದುರ್ಗಾ ಪರಮೇಶ್ವರಿ ಮಾತೆ. ಗಂಗಾವತಿ ಗ್ರಾಮದೇವತೆ ಜಯ ದುರ್ಗಾ ಪರಮೇಶ್ವರಿ ಮಾತೆ. ಬಂದ ಭಕ್ತರಿಗೆ ನೀ ಶುಭದಾತೆ, ನೊಂದ ಭಕ್ತರಿಗೆ ಅಭಯದಾತೆ, ಬೇಡಿದ ಫಲವೀವರ ಸುಖದಾತೆ, ಬೇಡಿದ ಫಲವೀವರ ಸುಖದಾತೆ.
ತಾಯಿ ದುರ್ಗಮ್ಮ, ಓ ಕಾಯಿ ದುರ್ಗಮ್ಮ, ಓ ತಾಯಿ ದುರ್ಗಮ್ಮ, ಓ ಕಾಯಿ ದುರ್ಗಮ್ಮ.
ಮಂಗಳವಾರದಿ ಶುಭದಾರತಿ ಹಿಡಿದು ಮಂಗಲ ಪಾಡುತಿಹರು ಸುಮಂಗಲೆಯರು. ಮಂಗಳವಾರದಿ ಶುಭದಾರತಿ ಹಿಡಿದು ಮಂಗಲ ಪಾಡುತಿಹರು ಸುಮಂಗಲೆಯರು. ತಿಂಗಳ ಬೆಳಕಂತೆ ಮಂಗಲ ಕರುಣಿಸು, ತಿಂಗಳ ಬೆಳಕಂತೆ ಮಂಗಲ ಕರುಣಿಸು, ಮಂಗಳಾಂಗಿಯೇ ಶರ್ವಾಣಿ ಶುಭಕರಿ. ಗಂಗಾವತಿ ಗ್ರಾಮದೇವತೆ ಜಯ ದುರ್ಗಾ ಪರಮೇಶ್ವರಿ ಮಾತೆ.
ತಾಯಿ ದುರ್ಗಮ್ಮ, ಓ ಕಾಯಿ ದುರ್ಗಮ್ಮ, ಓ ತಾಯಿ ದುರ್ಗಮ್ಮ, ಓ ಕಾಯೇ ದುರ್ಗಮ್ಮ.
ರೈತ ಕುಲಕ್ಕೆ ಪರಮದೈವ ಭೂಮಾತೆ ಅನ್ನದಾತೆ ದುರ್ಗೆ ಭುವನೇಶ್ವರಿ. ರೈತ ಕುಲಕ್ಕೆ ಪರಮದೈವ ಭೂಮಾತೆ ಅನ್ನದಾತೆ ದುರ್ಗೆ ಭುವನೇಶ್ವರಿ. ನಂಬಿ ಕರೆವ ಭಕುತರ ದನಿಗೆ ಇಂಬುಗೊಡುವ, ನಂಬಿ ಕರೆವ ಭಕುತರ ದನಿಗೆ ಇಂಬುಗೊಡುವ ಶಾಂಭವಿ ಶಂಕರಿ ದುರ್ಗಾ ಪರಮೇಶ್ವರಿ. ಗಂಗಾವತಿ ಗ್ರಾಮದೇವತೆ ಜಯ ದುರ್ಗಾ ಪರಮೇಶ್ವರಿ ಮಾತೆ.
ತಾಯಿ ದುರ್ಗಮ್ಮ, ಓ ಕಾಯೇ ದುರ್ಗಮ್ಮ, ಓ ತಾಯಿ ದುರ್ಗಮ್ಮ, ಓ ಕಾಯೇ ದುರ್ಗಮ್ಮ.
ಬಂಗಾರದಂಥ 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 ಭತ್ತ ಬೆಳೆಯುವ ಪುಣ್ಯದ ಕನ್ನಡ ಮಣ್ಣಿದು. ಬಂಗಾರದಂಥ ಭತ್ತ ಬೆಳೆಯುವ ಪುಣ್ಯದ ಕನ್ನಡ ಮಣ್ಣಿದು. ಭಕ್ತಿ ಭಾವಕ್ಕೆ ತವರೂರಾದ ದುರ್ಗಮ್ಮನ ಕಾರುಣ್ಯವಿದು. ಭಕ್ತಿ ಭಾವಕ್ಕೆ ತವರೂರಾದ ದುರ್ಗಮ್ಮನ ಕಾರುಣ್ಯವಿದು.
ಭತ್ತದ ನಾಡಿದು ಗಂಗಾವತಿ, ಭಕ್ತಿಯ ಬಿಡಿದು ಗಂಗಾವತಿ. ಭತ್ತದ ನಾಡಿದು ಗಂಗಾವತಿ, ಭಕ್ತಿಯ ಬಿಡಿದು ಗಂಗಾವತಿ.
ಯೋಗಿ ಚಿದಾನಂದ ಅವಧೂತರು ಬಂದು ರಾಜಯೋಗ ಸಾಧಿಸಿದ ಪುಣ್ಯ ನೆಲವಿದು. ಯೋಗಿ ಚಿದಾನಂದ ಅವಧೂತರು ಬಂದು ರಾಜಯೋಗ ಸಾಧಿಸಿದ ಪುಣ್ಯ ನೆಲವಿದು. ದೇವಿ ಪುರಾಣವ ಬರೆಯಲು ಯೋಗಿಗೆ, ದೇವಿ ಪುರಾಣವ ಬರೆಯಲು ಯೋಗಿಗೆ ಚೈತನ್ಯ ತುಂಬಿದ ಸ್ಥಳವಿದು, ಚೈತನ್ಯ ತುಂಬಿದ ಸ್ಥಳವಿದು. ಬಂಗಾರದಂಥ ಹೈ ಹೈ ಬಂಗಾರದಂಥ ಬಂಗಾರದಂಥ ಭತ್ತ ಬೆಳೆಯುವ ಪುಣ್ಯದ ಕನ್ನಡ ಮಣ್ಣಿದು. ಭಕ್ತಿ ಭಾವಕ್ಕೆ ತವರೂರಾದ ದುರ್ಗಮ್ಮನ ಕಾರುಣ್ಯವಿದು.
ಭತ್ತದ ನಾಡಿದು ಗಂಗಾವತಿ, ಭಕ್ತಿಯ ಬಿಡಿದು ಗಂಗಾವತಿ. ಭತ್ತದ ನಾಡಿದು ಗಂಗಾವತಿ, ಭಕ್ತಿಯ ಬಿಡಿದು ಗಂಗಾವತಿ.
ಧಾರಾಳತನದಿ ಧಾರೆ ಎರೆವಂತಹ ದಾನ ಧರ್ಮೀಯರ ಸೂರಿದು. ಧಾರಾಳತನದಿ ಧಾರೆ ಎರೆವಂತಹ ದಾನ ಧರ್ಮೀಯರ ಸೂರಿದು. ಎಲ್ಲರ ಮನದೊಳು ಇಲ್ಲವೆನ್ನದ ಭಾವ, ಎಲ್ಲರ ಮನದೊಳು ಇಲ್ಲವೆನ್ನದ ಭಾವ, ಸೊಲ್ಲು ಸೊಲ್ಲಿಗೂ ತುಂಬಿದ ಒಲ್ಮೆಯಿದು, ಸೊಲ್ಲು ಸೊಲ್ಲಿಗೂ ತುಂಬಿದ ಒಲ್ಮೆಯಿದು. ಬಂಗಾರದಂಥ ಹೈ ಹೈ ಬಂಗಾರದಂಥ ಬಂಗಾರದಂಥ ಭತ್ತ ಬೆಳೆಯುವ ಪುಣ್ಯದ ಕನ್ನಡ ಮಣ್ಣಿದು. ಭಕ್ತಿ ಭಾವಕ್ಕೆ ತವರೂರಾದ ದುರ್ಗಮ್ಮನ ಕಾರುಣ್ಯವಿದು.
ಭತ್ತದ ನಾಡಿದು ಗಂಗಾವತಿ, ಭಕ್ತಿಯ ಬಿಡಿದು ಗಂಗಾವತಿ. ಭತ್ತದ ನಾಡಿದು ಗಂಗಾವತಿ, ಭಕ್ತಿಯ ಬಿಡಿದು ಗಂಗಾವತಿ.
ಸಂಗೀತ ಸಾಹಿತ್ಯ ನಾಟ್ಯ ಕಲೆಗಳ ಸಾಂಸ್ಕೃತಿಕ ಲೋಕಕ್ಕೆ ಮೆರುಗಿದು. ಸಂಗೀತ ಸಾಹಿತ್ಯ ನಾಟ್ಯ ಕಲೆಗಳ ಸಾಂಸ್ಕೃತಿಕ ಲೋಕಕ್ಕೆ ಮೆರುಗಿದು. ಮಹಿಮಾ ಪುರುಷರು ಅವತಾರವೆತ್ತಿದ, ಮಹಿಮಾ ಪುರುಷರು ಅವತಾರವೆತ್ತಿದ, ಸತ್ಯ ಸತ್ವ ತುಂಬಿದ ತಾಣವಿದು, ಸತ್ಯ ಸತ್ವ ತುಂಬಿದ.
ಗಂಗಾವತಿಯ ಆರಾಧ್ಯ ದೇವತೆ ಆದಂಥ ದುರ್ಗಾ ಪರಮೇಶ್ವರಿ ಈ ಒಂದು ಜಾತ್ರಾ ಮಹೋತ್ಸವ 7 ವರ್ಷದಿಂದ ನಡೀತಾ ಇದೆ. ಆ ಜಗನ್ಮಾತೆ ನಮ್ಮ ಭಾಗ ನಮ್ಮ ರಕ್ಷಣೆ ಮಾಡಬೇಕು ಅಂತಂದು ಯಾವ ದೇವಿನೂ ಇವತ್ತು ಗಂಗಾವತಿ ಇಷ್ಟು ಬೆಳೆಯೋದಕ್ಕೆ ಕಾರಣ ಆ ಜಗನ್ಮಾತೆ ಕೃಪೆಯಿಂದನೇ ಆಗ್ತಾ ಇದೆ. ಈಗ ಭಕ್ತಾದಿಗಳು ಬಹಳ ಹೆಚ್ಚಿನ ರೀತಿಯಿಂದ ಅಮ್ಮನ ಸೇವೆಗೆ ಬರ್ತಾ ಇದ್ದಾರೆ. ಬಹಳ ಸಂತೋಷ. ಅಮ್ಮನ ಅನುಗ್ರಹ ಯಾವಾಗಲೂ ನಮ್ಮ ಗಂಗಾವತಿ ನಮ್ಮ ಭಾಗದ ಜನರ ಮೇಲೆ ಇರಬೇಕು ಅಂತಂದೇಳಿ ಆ ತಾಯಿಗೆ ನಾನು.
ನಮ್ಮ ಗ್ರಾಮ ದೇವತೆ ಆದಿಶಕ್ತಿ ದುರ್ಗಾದೇವಿಯನ್ನ ಸ್ಮರಿಸಿ ಇವತ್ತು ಆ ದೇವಿಯ ಜಾತ್ರೆ ಮಹೋತ್ಸವ ಪ್ರಾರಂಭ ಆಗ್ತಾ ಇದೆ. ಇವತ್ತು ಕುಂಭದಿಂದ ಇವತ್ತು ಅನೇಕ ಸಮಾಜಗಳು, ಹಿಂದುಳಿದ ಸಮಾಜಗಳು, ವೀರಶೈವ ಸಮಾಜಗಳು, ಬ್ರಾಹ್ಮಣ ಸಮಾಜಗಳು, ಇವತ್ತೆಲ್ಲ ಸಮಾಜಗಳು ಒಂದು ನೇತೃತ್ವದಲ್ಲಿ ಇವತ್ತು ಜಾತ್ರೆ ಮಹೋತ್ಸವ ಆ ತಾಯಿಗೆ ಇವತ್ತು ಆಚರಣೆ ಮಾಡ್ತಾ ಇದೀವಿ. ಇವತ್ತು ತಾವೆಲ್ಲರೂ ಈ ಭಾಗದ, ಈ ನಗರದ ಸರ್ವ ಸಮಾಜದವರು ಎಲ್ಲರೂ ಸೇರಿಕೊಂಡು ಇವತ್ತು ಆ ದೇವಿ ಸೇವೆಗೆ ಪಾತ್ರರಾಗೋಣ ಮತ್ತು ಎಲ್ಲರೂ ಸೇರಿಕೊಂಡು ಬಹಳ ವಿಜೃಂಭಣೆಯಿಂದ ಜಾತ್ರೆ ನಡೆಸೋಣ ಅಂತ ಹೇಳಿ ತಮ್ಮೆಲ್ಲರಿಗೆ ನಮ್ಮ ಮನವಿಯನ್ನು ಮಾಡ್ತೀವಿ.
ಇವತ್ತು ಗ್ರಾಮದೇವತೆ ದುರ್ಗಾದೇವಿ ಒಂದು ಜಾತ್ರಾ ಮಹೋತ್ಸವ ಇವತ್ತು ಎಲ್ಲ ಸಮಾಜದವರು ಸಹಿತ ಭಾಗವಹಿಸುವುದರ ಮುಖಾಂತರ ತಾಯಿಯ ಒಂದು ಆಶೀರ್ವಾದಕ್ಕೆ ಪಾತ್ರ ಆಗಬೇಕು. ಜೊತೆಗೆ ಮಧ್ಯಾಹ್ನ ನಡೆಯುವಂತ ಮಡಿತೇರು, ಜೊತೆಗೆ ಸಾಯಂಕಾಲ ನಡೆಯುವಂತ ತೇರಿನಲ್ಲಿ ಉತ್ಸವದಲ್ಲಿ ಭಾಗವಹಿಸುವ ಮುಖಾಂತರ ಆ ತಾಯಿಯ ಆಶೀರ್ವಾದವನ್ನು ಪಡೆದುಕೊಳ್ಬೇಕನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳುವುದ್ರ ಜೊತೆಗೆ ಇವತ್ತು ಗ್ರಾಮ ದೇವತೆ ನಮ್ಮೆಲ್ಲರಿಗೂ ಒಳ್ಳೆಯ ಶಕ್ತಿಯನ್ನು ನೀಡಲಿ. ಜೊತೆಗೆ ಈ ಭಾಗದ ರೈತರಿಗೆ, ಸಾರ್ವಜನಿಕರಿಗೆ ಸಹಿತ ಒಳ್ಳೆಯ ಒಂದು ಶಕ್ತಿಯನ್ನು ನೀಡುವಂತ ಕಾರ್ಯವನ್ನು ತಾಯಿ ನೀಡಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.
ಗ್ರಾಮದೇವತೆ ನಮ್ಮೆಲ್ಲರ ಆರಾಧ್ಯ ಆಗಿರ್ತಕ್ಕಂಥ ಆ ದುರ್ಗಾದೇವಿಯ ಇವತ್ತಿನ ಒಂದು ಜಾತ್ರಾ ಮಹೋತ್ಸವ ಈ ಭಾಗದ ಜನರ ಎಲ್ಲ ಸಮಾಜವನ್ನ ಅಪ್ಪಿಕೊಂಡು ಕರೆದುಕೊಂಡು ಹೋಗ್ತಕ್ಕಂಥ ಮಾತು ನಮ್ಮೆಲ್ಲರಿಗೂ ಶಾಂತಿ ಮತ್ತು ಸೌಹಾರ್ದ ಬಾಳ್ವೆಯನ್ನು ನಡೆಸ್ತಕ್ಕಂಥ ಶಕ್ತಿಯನ್ನು ಕೊಡಲಿ. ಈ ಭಾಗದ ಜನರಿಗೆ ಜೊತೆಗೆ ಇವತ್ತಲ್ಲಿ ಇರ್ತಕ್ಕಂಥ ಬೆಳೆ ಮತ್ತು ಮಳೆಯನ್ನು ಚೆನ್ನಾಗಿ ಕೊಡ್ತಕ್ಕಂಥದ್ದು ಮಾಡಲಿ ಅಂತಕ್ಕಂಥ ಮಾತನ್ನ ಹೇಳೋ ಜೊತೆಗೆ ಈ ಸಂದರ್ಭದಲ್ಲಿ ಗಂಗಾವತಿಯ ಸಕಲ ಬಾಂಧವರಿಗೆ ನನ್ನ ಶುಭಾಶಯಗಳು.
ನಗರದಲ್ಲಿ ಗ್ರಾಮದೇವತೆ ದುರ್ಗಾದೇವಿಯರ ಜಾತ್ರಾ ಮಹೋತ್ಸವದಲ್ಲಿ ಇವತ್ತು ಕಲ್ಮಠದಿಂದ ಮಹಿಳೆಯರ ಕುಂಭ ಮೆರವಣಿಗೆ ನಡೀತದೆ. ಸಂಜೆ ಇವತ್ತು ಬಹಳ ವಿಜೃಂಭಣೆಯಿಂದ ಒಂದು ಕಾರ್ಯಕ್ರಮ ಜಾತ್ರೆ ನಡೀತದೆ. ಅದಕ್ಕೆ ಇಡೀ ಗಂಗಾವತಿ ನಗರ ಸಮಸ್ತ ಎಲ್ಲ ಬಾಂಧವರು ಬಂದು ಭಾಗವಹಿಸಿ ಆ ತಾಯಿ ಆಶೀರ್ವಾದ ಪಡಬೇಕು ಅಂತ ಕೇಳ್ಕೊಂಡು ಈ ಸಂದರ್ಭದಲ್ಲಿ ಒಳ್ಳೆಯ ಆಶೀರ್ವಾದ. ನಮಸ್ಕಾರ.
ದುರ್ಗಾದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಶ್ರೀಮಠದಿಂದ ಇಲ್ಲಿ ಕುಂಭ ಮೆರವಣಿಗೆ ಪ್ರಾರಂಭವಾಗ್ತಾ ಇದೆ. ಬಹುಶಃ ದೇವಿ ಜಗತ್ತಿನ ಎಲ್ಲ ಕಷ್ಟ ಸುಖಗಳ ಕಷ್ಟಗಳನ್ನ ಪರಿಹಾರ ಮಾಡಿ ಎಲ್ಲರಿಗೂ ಒಳ್ಳೆಯದನ್ನ ಮಾಡ್ತಕ್ಕಂಥ ಆಶೀರ್ವಾದ ದೇವಿಯೇ ಹರಿಸಲಿ ಅಂತ ತಿಳ್ಕೊಂಡು ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಶ್ರೀ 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 ಗಂಗಾವತಿಯ ಶ್ರೀ ದುರ್ಗಮ್ಮ ದೇವಿ ಜಾತ್ರೆಯನ್ನು ಕುಂಭಮೇಳದೊಂದಿಗೆ ಅತಿ ವಿಜೃಂಭಣೆಯಿಂದ ನಡೀತದೆ. ಅದಕ್ಕೆ ಸರ್ವ ಸಮಾಜದ ಬಂಧುಗಳು ಈ ಕುಂಭದಲ್ಲಿ ಭಾಗವಹಿಸಿದ್ದಾರೆ. ಈ ಕುಂಭವನ್ನು ಯಶಸ್ವಿಗೊಳಿಸಿ ನಂತರದಲ್ಲಿ ತೇರಿನ ಕಾರ್ಯಕ್ರಮವನ್ನು ಸಹಿತ ಎಲ್ಲ ಸಮಾಜದ ಬಂಧುಗಳು ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಗ್ರಾಮ ದೇವತೆ ತಾಯಿ ಶ್ರೀ ದುರ್ಗಾದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಇವತ್ತು ಈ ಒಂದು ಕುಂಭ ಮಹೋತ್ಸವದೊಂದಿಗೆ ಚಾಲನೆ ಕೊಟ್ಟಿದ್ದು, ಸರ್ವ ಸಮಾಜದ ಎಲ್ಲ ಮುಖಂಡರು, ಗುರು ಹಿರಿಯರು ಭಾಗವಹಿಸಿ ಚಾಲನೆ ಕೊಟ್ಟಿದ್ದು ನಿಜವಾಗ್ಲೂ ಕೂಡ ಒಳ್ಳೆ ಸಂತೋಷದ ವಿಷಯ. ಈ ಒಂದು ಸಂದರ್ಭದಲ್ಲಿ ಸಹೋದರರಾದಂತಹ ಜೋಗದ ನಾರಾಯಣಪ್ಪ ನಾಯಕಣ್ಣವರು ಮತ್ತು ಹನುಮಂತಪ್ಪ ನಾಯಕಣ್ಣವರು, ನಮ್ಮ ಟೌನ್ನ PI ಆದಂತಹ ಪ್ರಕಾಶ್ ಮಾಳೆ ಸರ್ ಅವರು ಎಲ್ಲರೂ ಕೂಡ ಭಾಗವಹಿಸಿ ಈ ಒಂದು ಜಾತ್ರೆಯನ್ನು ಯಶಸ್ವಿ ಮಾಡಬೇಕಾಗಿ ನಾನು ವಿನಂತಿ ಮಾಡ್ತಾ ಇದ್ದೀನಿ. ತಾಯಿ ದುರ್ಗಾದೇವಿಯ ಅನುಗ್ರಹದಿಂದ ಗಂಗಾವತಿಯ ಎಲ್ಲಾ ಜನತೆ ಸುಖ, ಸಮೃದ್ಧಿ, ಶಾಂತಿಯಿಂದ ಬಾಳಲಿ. ಆ ತಾಯಿ ಕರುಣೆ ಎಲ್ಲ ಸಮಾಜದ ಜನತೆ ಮೇಲೆ ಇರಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ. ನಮಸ್ಕಾರ.
ನಮ್ಮ ಗ್ರಾಮ ದೇವತೆಯ ವಾರ್ಷಿಕ ಉತ್ಸವದ ನಡೀತಕ್ಕಂಥ, ಪ್ರತಿ ವರ್ಷ ನಡೀತಕ್ಕಂಥ ಈ ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಈಗ ಪ್ರಥಮ ಪೂಜಾ ಕಾರ್ಯಕ್ರಮವಾಗಿ ಕುಂಭಮೇಳ ಪ್ರಾರಂಭ ಆಗಿದೆ. ಎಲ್ಲ ಮಹಿಳೆ, ಸುಮಾರು 250 ಮಹಿಳೆಯರು ಕುಂಭವನ್ನ ಓರ್ವುದರ ಮುಖಾಂತರ ಆ ದೇವಿಗೆ ತಮ್ಮದೇ ಆದ ಸೇವೆಯನ್ನ ಸಮರ್ಪಣೆ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಪ್ರತಿಯೊಂದು ಇದಾದ ನಂತರ ಮಡಿತೇರು ಮತ್ತು ಸಾಯಂಕಾಲ 5:20ಕ್ಕೆ ಸರಿಯಾಗಿ ರಥೋತ್ಸವ ಕಾರ್ಯಕ್ರಮ ಇರುತ್ತದೆ. ಆ ತಾಯಿ ಎಲ್ಲರಿಗೂ ಅನುಗ್ರಹ ಕೊಡ್ಲಿ. ಇವತ್ತಿನ ದಿವಸ ಎಲ್ಲ ನಮ್ಮ ಸಮಾಜದ ಮುಖಂಡರುಗಳು, ನಮ್ಮ ನಗರದಲ್ಲಿರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರು, ಹಿರಿಯರು ಭಾಗವಹಿಸಿರೋದಕ್ಕೆ ಸಂತೋಷ. ಅದೇ ರೀತಿಯಾಗಿ ನಮ್ಮ ಟೌನ್ PI Prakash ಮಾಳೆಯವರು ಸಹಿತ ಎಲ್ಲಾ ರೀತಿಯಿಂದ ನಮಗೆ ಸಹಕಾರ ನೀಡ್ತಾರೆ. ಅವರಿಗೂ ಸಹಿತ ನಾವು ದೇವಸ್ಥಾನದ ಪರವಾಗಿ ಅಭಿನಂದನೆ. ಸಮಾಜದ ಮುಖಂಡರು.
ಮತ್ತೆ ದುರ್ಗಾದೇವಿಯ ಒಂದು ಜಾತ್ರೆ ಅಂಗವಾಗಿ ಇವತ್ತು ಒಂದು ಇಲ್ಲಿ ಕಲ್ಮಠದಿಂದ ಪ್ರಾರಂಭ ಆಗಿ ಒಂದು ಕುಂಭ ಮೇಳವನ್ನ ಗುಡಿ ಮುಟ್ಟಿದ ಮೇಲೆ ಅಲ್ಲಿ ಪ್ರಸಾದದ ವ್ಯವಸ್ಥೆ ಇರ್ತೈತೆ. ಸಾಯಂಕಾಲ ತೇರು ಅದು. ಇದು ಹೆಚ್ಚು ಕಡಿಮೆ ಎಷ್ಟೋ ವರ್ಷದಿಂದನೂ ಒಂದು ಜಾತ್ರೆ ಆಗ್ಲಾರ್ದನ್ನ ಈಗ ಒಂದು 8-10 ವರ್ಷದಿಂದ ಎಲ್ಲ ಗಂಗಾವತಿ ಗ್ರಾಮದ ಹಿರಿಯರು, ಇಡೀ ತಾಲೂಕಿನ ಎಲ್ಲ ಮುಖಂಡರು ಕೂಡಿ ಇವತ್ತು ಪ್ರಾರಂಭ ಮಾಡ್ಯಾರ. ಪ್ರತಿ ವರ್ಷದಂತೆ ನಡೆಯುವಂತ ಜಾತ್ರೆ ಇವತ್ತು ನಡೆಯೋದು. ಇನ್ನು ವಿಶೇಷ ಜಾತ್ರೆ ಅದು ಮುಂದಿನ 28ರಾಗ.
27.
ಅದೇ 5 ವರ್ಷದ್ದು ಒಂದ್ಸತಿ ಮಾಡ್ಬೇಕಂತ ಒಂದು ದೈವದವರೆಲ್ಲ ನಿರ್ಣಯ ಮಾಡ್ಯಾರ. ಇದು ಪ್ರತಿ ವರ್ಷ ನಡೆಯುವಂತ ಜಾತ್ರೆಗೆ ಪ್ರತಿಯೊಂದು ಗ್ರಾಮಸ್ಥರು ಎಲ್ಲರೂ, ಎಲ್ಲಾ ಸಮಾಜದವರು ಒಂದು ಈ ಒಂದು ಜಾತ್ರೆಗೆ ಎಲ್ಲರೂ ಸಹಕರಿಸಬೇಕಂತ ಹೇಳ್ತಾ.